ಬುದ್ಧಿವಂತಿಕೆ ಮೆರೆದ ಕೋತಿ. ಒಂದೂರಲ್ಲಿ ಇಬ್ಬರು ಆತ್ಮೀಯ ಸ್ನೇಹಿತರಾದ ಬೆಕ್ಕುಗಳಿದ್ರು. ಅವರಿಗೆ ಏನೇ ಸಿಕ್ಕಿದರೂ ಅದನ್ನು ಸಮನಾಗಿ ಹಂಚಿ ತಿನ್ನುತ್ತಿದ್ದರು. ಆದರೆ ಒಂದು ದಿನ ಅವರಿಗೆ ಒಂದು ರೊಟ್ಟಿ ಸಿಕ್ಕಿತು. ಅದನ್ನು ಸಮನಾಗಿ ಹಂಚಲು ಹೋದರು. ಆದರೆ ಇಬ್ಬರು ಬೆಕ್ಕುಗಳಿಗೆ ಸ್ವಲ್ಪ ಮನಸ್ತಾಪ ಬಂತು. ನಿನ್ನಲ್ಲಿ ಹೆಚ್ಚಿದೆ ಎಂದು ಒಬ್ಬಳು ಹೇಳಿದರೆ, ನಿನ್ನಲ್ಲಿ ಹೆಚ್ಚಿದೆ ಎಂದು ಇನ್ನೊಬ್ಬಳು ಹೇಳುತ್ತಾಳೆ. ಹೀಗೆ ಇವರಿಬ್ಬರು ಜಗಳವಾಡತೊಡಗಿದರು. ಈ ಜಗಳವನ್ನು ನಿಲ್ಲಿಸಲು ನ್ಯಾಯಾಧೀಶನಾದ ಕೋತಿರಾಯನ ಬಳಿ ಹೋದರು. ಅಲ್ಲಿ ಕೋತಿರಾಯನು, ಅಯ್ಯೋ ಇಷ್ಟೇನಾ ತೊಂದರೆ, ನಾನು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದರು. ಕೋತಿರಾಯನು ತಕ್ಕಡಿಯನ್ನು ತಂದು ಎರಡೂ ತುಂಡುಗಳನ್ನು ಒಂದೊಂದು ತಕ್ಕಡಿಯಲ್ಲಿ ಇಟ್ಟನು. ಒಂದು ಕೆಳಗೆ ಬಂತು, ಇನ್ನೊಂದು ಮೇಲೆ ಹೋಯಿತು. ಕೆಳಗೆ ಇದ್ದಿದ್ದರಿಂದ ಸ್ವಲ್ಪ ತಿಂದನು. ಆಗ ಕೆಳಗೆ ಇದ್ದದ್ದು ಮೇಲೆ ಹೋಯಿತು, ಮೇಲೆ ಇದ್ದದ್ದು ಕೆಳಗೆ ಬಂತು. ಕೆಳಗೆ ಇದ್ದಿದ್ದರಿಂದ ಪುನಃ ಸ್ವಲ್ಪ ತಿಂದ. ಹೀಗೆ ತಿಂದು ತಿಂದು ಕೋತಿರಾಯನು ಇದ್ದ ಎಲ್ಲ ರೊಟ್ಟಿಯನ್ನು ಖಾಲಿ ಮಾಡಿದ. ಅದರಲ್ಲಿ ಸ್ವಲ್ಪ ಉಳಿದಿದ್ದಾಗ ಬೆಕ್ಕುಗಳು ಹೇಳಿದರು, ಕೋತಿರಾಯ, ನೀನು ನ್ಯಾಯ ಹೇಳಿದ್ದು ಸಾಕು, ನಾವೇ ತಿನ್ನಬೇಕು, ಇದನ್ನು ನಾವೇ ತಿಂದು ಬಿಡುತ್ತೇವೆ ಎಂದರು. ಆಗ ಕೋತಿರಾಯನು, ನಾನು ಇಷ್ಟು ಕಷ್ಟಪಟ್ಟು ನನಗೆ ಏನಾದರೂ ಸಿಗಬೇಕಲ್ಲವೇ, ಉಳಿದದ್ದನ್ನು ನಾನೇ ತಿನ್ನುತ್ತೇನೆ ಎಂದು ಹೇಳಿ ಇದ್ದದ್ದನ್ನು ತಿಂದುಬಿಟ್ಟ. ಆಗ ಬೆಕ್ಕುಗಳಿಗೆ ಅತ್ತ ರೊಟ್ಟಿಯೂ ಇಲ್ಲ, ಇತ್ತ ಸ್ನೇಹವೂ ಇಲ್ಲದಂತಾಯಿತು. ಕಥೆಯ ನೀತಿ ಏನಪ್ಪ ಅಂದರೆ, ಇಬ್ಬರ ಜಗಳ ಮೂರನೆಯವರಿಗೆ ಲಾಭ. ಧನ್ಯವಾದಗಳು.